ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಪಟ್ಟಣ ಪಂಚಾಯಿತಿಯ ಚುನಾಯಿತ ಜನಪ್ರತಿನಿಧಿಗಳ ಆಡಳಿತಾವಧಿ ಮುಕ್ತಾಯಗೊಂಡಿದ್ದು, ಚುನಾವಣೆ ನಡೆಯುವವರೆಗೆ ಆಡಳಿತಾಧಿಕಾರಿಗಳನ್ನಾಗಿ ತಹಸೀಲ್ದಾರ್ ಅವರನ್ನು ಸರ್ಕಾರ ನೇಮಿಸಿದೆ. ಇನ್ನು ಮುಂದೆ ಸಾರ್ವಜನಿಕರ ಕೆಲಸ ಕಾರ್ಯಗಳು ಹಾಗೂ ಪಟ್ಟಣದ ಅಭಿವೃದ್ಧಿ ಕಾರ್ಯಗಳಿಗೆ ಯಾವುದೇ ಹಿನ್ನಡೆಯಾಗಬಾರದು. ವಿವಿಧ ಅನುದಾನಗಳಲ್ಲಿ ಲಭ್ಯವಿರುವ ಹಣಕಾಸನ್ನು ಮಾರ್ಚಿ ತಿಂಗಳ ಅಂತ್ಯದೊಳಗೆ ಖರ್ಚು ಮಾಡಿ ಪ್ರಗತಿ ಸಾಧಿಸಬೇಕಾಗಿರುವುದರಿಂದ ಎಲ್ಲಾ ಕಾಮಗಾರಿಗಳನ್ನು ತ್ವರಿತವಾಗಿ ಪಟ್ಟಣದಲ್ಲಿ ಕುಡಿಯುವ ನೀರು ನಿರ್ವಹಣೆ, ಸ್ವಚ್ಛತೆ ಹಾಗೂ ಬೀದಿ ದೀಪಗಳ ನಿರ್ವಹಣೆಯಲ್ಲಿ ಯಾವುದೇ ಲೋಪದೋಷಗಳಾದಂತೆ ಅಧಿಕಾರಿಗಳು ಜಾಗೃತೆ ವಹಿಸಬೇಕು. ಪಟ್ಟಣದ ಸರ್ಕಾರಿ ವೈಎಂಎಂ ಪ್ರಥಮ ದರ್ಜೆ ಕಾಲೇಜಿನ ಕಟ್ಟಡ ನಿರ್ಮಾಣಕ್ಕೆ ಈ ಹಿಂದೆ ಬಿಡುಗಡೆಯಾಗಿದ್ದ
ಬಾರೋ ವೀಣಾ, ಕೂತ್ಕೋ.
ಅದಾದಮೇಲೆ 50th ಫೈನಾನ್ಸಲ್ಲಿ 35 ಲಕ್ಷ ಉಳ್ಕೊಂಡಿದೆ ಸರ್.
ಸರಿ, ಲೆಕ್ಕ ಹಾಕ್ಬಿಡಿ, ಪೇಮೆಂಟ್ಸ್ ಇರ್ತದಲ್ಲ ನೀವು.
ಅದನ್ನು ಪೇಮೆಂಟನ್ನು ನಾವು ಅವ್ರಿಗೆ KWS ಕೊಡಬೇಕಲ್ಲ ಸರ್, ಅವರು ಕೊಟ್ಕೊಳ್ಳಿ 35 ಲಕ್ಷ.
ಹೌದು. ಹಾಂ. ಎಷ್ಟು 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 ಬಾಕಿ ಕೊಡಬೇಕು ಮಾಡ್ಕೊಂಡು ಎದಕ್ಕೆ ಬಂದ ಇಲ್ಲಿ?
ನಾವು ಒನ್ ಅವರ್ ಬಂದ್ಬಿಟ್ಟಮ್ಮ.
ಹೋಗಲಿ ಸರ್, ಇನ್ನೂ ಬಂಗಿಲ್ಲ ಕಣ ಅಲ್ಲಿ.
ಆಯ್ತು.
3 ಲಕ್ಷ. awarness ಮಾಡೋಕ್ಕೆ ಎಲ್ಲ ಗಮನ. ಇದು ಮಾಡೋಕ್ಕೆ ಆಗಲೇ ಇಲ್ಲ. ಅದ್ರ ಮೇಲೆ ಮತ್ತೆ ಕಳಿಸ್ಕೊಡ್ತೀವಿ.